ದಿ ಡಿಬೇಟ್ಗೆ ಸ್ವಾಗತ. ಇಂದು ನಾವು ನಮ್ಮ ಕೈಲಿರೋ ಈ ಮೂಲ ಸಾಮಗ್ರಿಯಲ್ಲಿ ವಿವರಿಸಿರೋ ಹಾಗೆ ವಿರೋಧಿಗಳನ್ನ ಅಥವಾ ಶತ್ರುಗಳು ಅಂತಾರಲ್ಲ, ಅವರನ್ನ ಎದುರಿಸೋಕೆ ಇರೋ ಬೇರೆ ಬೇರೆ ತಂತ್ರಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈ ಮೂಲ ಸಾಮಗ್ರಿ ಅದರ ಮುಖ್ಯ ತಿರುಳು ಏನಪ್ಪಾ ಅಂದ್ರೆ, ನಮ್ಮ ಗಮನವನ್ನ ಹೊರಗಿನ ಶತ್ರುಗಳಿಂದ ನಮ್ಮ ಒಳಗಿನ ಸ್ಥಿತಿ, ನಮ್ಮ ಲಾಂಗ್ ಟರ್ಮ್ ಗುರಿಗಳು ಇದರ ಕಡೆಗೆ ತಿರುಗಿಸೋದು. ಒಂಥರ ನಮ್ಮ ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನ ಕಡಿಮೆ ಮಾಡೋದು ಇದರ ಉದ್ದೇಶ ಅಂತ ಕಾಣಿಸುತ್ತೆ. ಆಕ್ಚುಲಿ ಇದು ತುಂಬ ಸಲಹೆಗಳನ್ನ ಕೊಡುತ್ತೆ. ಮುಖ್ಯವಾಗಿ ಪರೋಕ್ಷವಾದ ಮತ್ತೆ ನಮ್ಮ ಮೇಲೇನೆ ನಾವು ಫೋಕಸ್ ಮಾಡುವಂಥ ವಿಧಾನಗಳ ಬಗ್ಗೆ ಜಾಸ್ತಿ ಹೇಳುತ್ತೆ. ಹಾಗಿದ್ರೆ ನಮ್ಮ ಇವತ್ತಿನ ಮುಖ್ಯ ಪ್ರಶ್ನೆ ಏನಂದ್ರೆ, ಈ ಮೂಲದಲ್ಲಿ ಹೇಳಿರೋ ವಿಧಾನಗಳು ಅಂದ್ರೆ ಉದಾಹರಣೆಗೆ ನಿರ್ಲಕ್ಷ್ಯ ಮಾಡೋದು, ಮೌನವಾಗಿರೋದು, ಆಮೇಲೆ ನಮ್ಮ ಸ್ವಂತ ಯಶಸ್ಸಿನ ಮೇಲೇನೆ ಗಮನ ಕೊಡೋದು, ಇವೆಲ್ಲ ನಿಜವಾಗ್ಲೂ ಎಲ್ಲಾ ಸಂದರ್ಭಗಳಿಗೂ ಎಲ್ಲಾ ಥರದ ವಿರೋಧಿಗಳಿಗೂ ಸರಿ ಹೊಂದುವಂಥ ಬೆಸ್ಟ್ ದಾರಿನ, ಅಥವಾ ಕೆಲವು ಪರಿಸ್ಥಿತಿಗಳಲ್ಲಿ ಸ್ವಲ್ಪ ಹೆಚ್ಚು ನೇರವಾದ, ಸ್ವಲ್ಪ ಧೈರ್ಯದ ಪ್ರತಿಕ್ರಿಯೆ ಬೇಕಾಗುತ್ತಾ, ಅಥವಾ ಬೇರೆ ಏನಾದರೂ ಸ್ಟ್ರಾಟಜಿ ಬೇಕಾ? ಈ ಚರ್ಚೆಯಲ್ಲಿ ನಾನು ಈ ಪರೋಕ್ಷ ವಿಧಾನಗಳೇ ಶ್ರೇಷ್ಠ ಮತ್ತು ಅದರಿಂದ ದೀರ್ಘಕಾಲದಲ್ಲಿ ಅನುಕೂಲ ಇದೆ ಅಂತ ಈ ಮೂಲದ ಆಧಾರದ ಮೇಲೆ ವಾದ ಮಾಡ್ತೀನಿ.
ಹ್ಮ್ ಆ ನಾನು ಈ ವಿಧಾನಗಳು ಹೌದು, ಕೆಲವು ಸಂದರ್ಭಗಳಲ್ಲಿ ಖಂಡಿತ ಯೂಸ್ಫುಲ್ ಇರ್ಬೋದು. ಆದ್ರೆ ಅವು ಎಲ್ಲದಕ್ಕೂ ಅಪ್ಲೈ ಆಗುತ್ತಾ ಅನ್ನೋದನ್ನ ಪ್ರಶ್ನೆ ಮಾಡ್ತೀನಿ. ಅಂದ್ರೆ ಕೆಲವು ಪರಿಸ್ಥಿತಿಗಳಲ್ಲಿ ಬೇರೆ ಅಥವಾ ಸ್ವಲ್ಪ ಹೆಚ್ಚು ದೃಢವಾದ ನಿಲುವು ಬೇಕಾಗ್ಬೋದು ಅಂತ ವಾದಿಸ್ತೀನಿ. ಇದನ್ನ ಕೂಡ ಮೂಲದಲ್ಲಿರುವ ಕೆಲವು ಸೂಕ್ಷ್ಮ ಅಂಶಗಳನ್ನ ಇಟ್ಕೊಂಡೇ ಹೇಳ್ತಾ ಇದ್ದೀನಿ.
ಸರಿ, ನನ್ನ ಪಾಯಿಂಟ್ನ ಇನ್ನಷ್ಟು ಕ್ಲಿಯರ್ ಮಾಡೋದಾದ್ರೆ, ಮೂಲದಲ್ಲಿ ಹೇಳಿರೋ ತಂತ್ರಗಳು ಅಂದ್ರೆ ಈಗ ಹೊರಗಡೆ ನಗ್ತಾ ಇರೋದು, ಆದ್ರೆ ಒಳಗಡೆ ಗಟ್ಟಿಯಾಗಿರೋದು, ಅದು ಮೊದಲನೇ ಸಲಹೆ ಅನ್ಸುತ್ತೆ. ಎದುರಾಳಿ ಎಷ್ಟೇ ಕೆಣಕಿದ್ರೂ ಅರ್ಥ ಇಲ್ದ ಮಾತುಗಳಿಗೆ ಸುಮ್ಮನೆ ಇರೋದು ಎರಡನೇ ಸಲಹೆ. ಬರೀ ಮಾತಲ್ಲ, ನಮ್ಮ ಕೆಲ್ಸದ ಮೂಲಕ, ಅಚೀವ್ಮೆಂಟ್ಸ್ ಮೂಲಕ ಉತ್ತರ ಕೊಡೋದು ನಾಲ್ಕನೇ ಸಲಹೆ. ಆಮೇಲೆ ರಿವೆಂಜ್ ತಗೋಬೇಕು ಅನ್ನೋದಕ್ಕಿಂತ ಅವರಿಗಿಂತ ನಾವೇ ಬೆಟರ್ ಆಗೋಕೆ ಟ್ರೈ ಮಾಡೋದು ಆರನೇ ಸಲಹೆ. ಇವೆಲ್ಲ ಲಾಂಗ್ ರನ್ನಲ್ಲಿ ನೋಡಿದ್ರೆ ನಮ್ಮ ಮನಸ್ಸಿನ ಶಾಂತಿಗೆ, ನಮ್ಮ ಪರ್ಸನಲ್ ಗ್ರೋತ್ಗೆ ಮತ್ತೆ ಕೊನೆಗೆ ನಮ್ಮ ಯಶಸ್ಸಿಗೆ ತುಂಬಾನೇ ಎಫೆಕ್ಟಿವ್ ದಾರಿಗಳು ಅಂತ ನನ್ನ ಅಭಿಪ್ರಾಯ. ಈ ವಿಧಾನಗಳು ನಮ್ಮ ಅಮೂಲ್ಯವಾದ ಶಕ್ತಿ, ಸಮಯ ಇದನ್ನೆಲ್ಲ ಮೂಲದ ಏಳನೇ ಸಲಹೆಯಲ್ಲಿ ಹೇಳಿದ ಹಾಗೆ ಸುಮ್ನೆ ಬೇಡದ ಜಗಳಗಳಲ್ಲಿ ವೇಸ್ಟ್ ಮಾಡೋದ್ ಬದಲು ನಮ್ಮ ಸ್ವಂತ ಬೆಳವಣಿಗೆ, ನಮ್ಮ ಗುರಿಗಳು ಇದರ ಕಡೆಗೆ ಫೋಕಸ್ ಮಾಡೋಕೆ ಎನ್ಕರೇಜ್ ಮಾಡುತ್ತೆ.
ಶತ್ರುಗಳನ್ನ ನಿರ್ಲಕ್ಷಿಸೋದು, ಅದು ಐದು ಮತ್ತೆ ಹತ್ತನೇ ಸಲಹೆಗಳಲ್ಲಿ ಹೇಳಿದ್ದಾರೆ. ಮತ್ತು ನಮ್ಮ ಸಾಧನೆಗಳ ಮೂಲಕನೇ ಹನ್ನೆರಡನೇ ಸಲಹೆ, ಅವರಿಗೆ ಉತ್ತರ ಕೊಡೋದಿದೆಯಲ್ಲ, ಅದು ತುಂಬಾ ಪ್ರಬುದ್ಧವಾದ ಮತ್ತೆ ಪವರ್ಫುಲ್ ತಂತ್ರ ಅನ್ಸುತ್ತೆ.
ಇದು ನಮ್ಮನ್ನ ನೆಗೆಟಿವಿಟಿಯಿಂದ ದೂರ ಇಡುತ್ತೆ, ನಮ್ಮ ಬ್ಯಾಲೆನ್ಸ್ ಕಾಪಾಡ್ಕೊಳ್ಳೋಕೆ ಮತ್ತೆ ಮುಖ್ಯವಾದ ವಿಷಯಗಳ ಮೇಲೆ ಗಮನ ಇಡೋಕೆ ಹೆಲ್ಪ್ ಮಾಡುತ್ತೆ.
ಓಕೆ, ನೀವು ಹೇಳ್ದ ಹಾಗೆ ಆ ಪರೋಕ್ಷ ವಿಧಾನಗಳ ಮೌಲ್ಯವನ್ನ ನಾನು ಪೂರ್ತಿಯಾಗಿ ತಳ್ಳಿ ಹಾಕ್ತಾ ಇಲ್ಲ. ಖಂಡಿತವಾಗಿಯೂ ಮೂಲದಲ್ಲಿರೋ ಸಲಹೆಗಳು, ಮುಖ್ಯವಾಗಿ ಮೌನ ಸಲಹೆ ಎರಡು ಮತ್ತೆ ನಿರ್ಲಕ್ಷ್ಯ ಸಲಹೆ ಐದು ಹತ್ತು, ಕೆಲವು ಸಂದರ್ಭಗಳಲ್ಲಿ ಬಹಳ ಯೂಸ್ಫುಲ್ ಮತ್ತೆ ಬುದ್ಧಿವಂತಿಕೆಯ ನಡೆಯೇ ಸರಿ. ಆದರೆ ಅವುಗಳನ್ನ ಎಲ್ಲಾ ಪರಿಸ್ಥಿತಿಗಳಿಗೂ ಅಪ್ಲೈ ಮಾಡಬಹುದಾದ ಒಂದು ಯೂನಿವರ್ಸಲ್ ಸೊಲ್ಯೂಷನ್ ಅಂತ ಒಪ್ಕೊಳ್ಳಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಕೆಲವು ಸಿಚುವೇಶನ್ಗಳಲ್ಲಿ ಇಂತಹ ಪರೋಕ್ಷ ತಂತ್ರಗಳನ್ನ, ಅಂದ್ರೆ ಸುಮ್ಮನಿರೋದನ್ನ ಅಥವಾ ಕಡೆಗಣಿಸೋದನ್ನ ಒಂದು ವೀಕ್ನೆಸ್ ಅಥವಾ ಅಸಹಾಯಕತೆ ಅಂತ ತಪ್ಪು ತಿಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ. ಇದು ಕೆಲವೊಮ್ಮೆ ಪ್ರಾಬ್ಲಮ್ನ ಕಡಿಮೆ ಮಾಡೋ ಬದಲು ಎದುರಾಳಿಯ ವರ್ತನೆಯನ್ನ ಇನ್ನೂ ಹೆಚ್ಚು ಪ್ರೋತ್ಸಾಹಿಸಬಹುದು ಅಥವಾ ಸಮಸ್ಯೆಯನ್ನ ಇನ್ನೂ ಕಾಂಪ್ಲಿಕೇಟ್ ಮಾಡ್ಬೋದು. ನಿಜ ಹೇಳಬೇಕು ಅಂದ್ರೆ, ಕೆಲವೊಮ್ಮೆ ನಮ್ಮ ಪರ್ಸನಲ್ ಅಥವಾ ಪ್ರೊಫೆಷನಲ್ ಬೌಂಡ್ರಿಗಳನ್ನ ಕ್ಲಿಯರ್ ಆಗಿ ಸೆಟ್ ಮಾಡೋಕೆ ಅಥವಾ ನಮಾದ ಅನ್ಯಾಯವನ್ನ ನೇರವಾಗಿ ಎದುರಿಸೋಕೆ ಅಥವಾ ಪಬ್ಲಿಕ್ ಆಗಿ ಹರಡಿರೋ ತಪ್ಪು ಮಾಹಿತಿಯನ್ನ ಸರಿಪಡಿಸೋಕೆ ಸ್ವಲ್ಪ ಸ್ಟ್ರಾಂಗ್ ಆದ ಕಮ್ಯುನಿಕೇಶನ್ ಅಥವಾ ಆಕ್ಷನ್ ಬೇಕಾಗುತ್ತೆ. ನೋಡಿ, ಮೂಲದಲ್ಲೇ ಇರೋ "ಶಾಂತವಾಗಿರಿ, ಆದರೆ ಭಯಪಡಬೇಡಿ, ಸಲಹೆ ಹನ್ನೊಂದು" ಅನ್ನೋ ಮಾತು ಈ ಥರದ ಗಟ್ಟಿ ನಿಲುವಿನ ಅಗತ್ಯವನ್ನೇ ಸೂಕ್ಷ್ಮವಾಗಿ ಹೇಳ್ತಿದೆ ಅಂತ ನನಗನಿಸ್ತಿದೆ. ಹಾಗಾಗಿ ಪೂರ್ತಿ ನಿರ್ಲಕ್ಷ್ಯ ಅಥವಾ ಸುಮ್ಮನೆ ಇರೋದು, ಎಸ್ಪೆಷಲಿ ಪ್ರೊಫೆಷನಲ್ ಸೆಟ್ಟಿಂಗ್ಸಲ್ಲಿ ಅಥವಾ ರಿಲೇಶನ್ಶಿಪ್ಸಲ್ಲಿ, ದೀರ್ಘಕಾಲದ ಪರಿಣಾಮ ಬೀರೋ ಸಮಸ್ಯೆಗಳನ್ನ ಬಗೆಹರಿಸೋಕೆ ಯಾವಾಗಲೂ ಸಾಲ್ದು ಅನ್ನೋದು ನನ್ನ ವಾದ.
ಹ್ಮ್ ನೀವು ಈ ಮೌನ ಮತ್ತೆ ನಿರ್ಲಕ್ಷ್ಯದ ಇನ್ನೊಂದು ಮುಖದ ಬಗ್ಗೆ ಹೇಳಿದ್ರಿ. ಅದು ಗಮನಿಸಬೇಕಾದ ಪಾಯಿಂಟ್ ಹೌದು. ಆದ್ರೆ ಮೂಲದಲ್ಲಿ ಮೌನವನ್ನ ದೌರ್ಬಲ್ಯ ಅಂತಲ್ಲ, ಅದನ್ನೊಂದು ಶಕ್ತಿ ಅಂತ ನೋಡ್ಲಾಗ್ತಿದೆ ಅಲ್ವಾ? ಶತ್ರುಗಳ ಪ್ರಚೋದನೆ, ಅವರ ಟೀಕೆಗಳಿಗೆ ನಾವು ರಿಯಾಕ್ಟ್ ಮಾಡದೇ ಇದ್ದಾಗ ನಾವು ನಮ್ಮ ಇಮೋಷನಲ್ ಕಂಟ್ರೋಲ್ನ ನಮ್ಮ ಕೈಲೇ ಇಟ್ಕೊಂಡ ಹಾಗೆ ಆಗುತ್ತೆ. ಅವರ ಮಾತು ನಮ್ಮೇಲೇನು ಪರಿಣಾಮ ಬೀರ್ತಾ ಇಲ್ಲ ಅಂತ ತೋರ್ಸಿದಾಗ ಅವರ ಪ್ರಯತ್ನದ ಪವರ್ ಕಮ್ಮಿ ಆಗುತ್ತೆ ಅಲ್ವಾ? ಹಾಗೇನೆ ನಿರ್ಲಕ್ಷ್ಯ ಅಂದ್ರೆ ಸುಮ್ನೆ ಕಣ್ಮುಚ್ಕೊಂಡು ಕೂರೋದಲ್ಲ, ಬದಲಿಗೆ ಅವರ ಇರುವಿಕೆಗೆ ನಮ್ಮ ಲೈಫಲ್ಲಿ, ನಮ್ಮ ಯೋಚನೆಗಳಲ್ಲಿ ಯಾವ ಇಂಪಾರ್ಟೆನ್ಸ್ ಇಲ್ಲ ಅಂತ ಆಕ್ಟಿವ್ ಆಗಿ ತೋರಿಸೋದು. ಇದು ಅವರ ಅಹಂಗೆ, ಅವರ ನೆಗೆಟಿವಿಟಿಗೆ ನಾವು ಕೊಡಬೋದಾದ ತುಂಬಾ ಪವರ್ಫುಲ್ ಆದ್ರೆ ಇಂಡೈರೆಕ್ಟ್ ಉತ್ತರ ಆಗ್ಬೋದು. ಒಂಥರ ಅವರ ಆಟದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ ಅಂತ ಕ್ಲಿಯರ್ ಮಾಡ್ದಾಗೆ.
ಕೆಲವು ಸನ್ನಿವೇಶಗಳಲ್ಲಿ ಇದು ಖಂಡಿತ ನಿಜ ಇರ್ಬೋದು, ಎಸ್ಪೆಷಲಿ ಪರ್ಸ್ನಲ್ ಲೆವೆಲ್ನಲ್ಲಿ ಅಥವಾ ಅಷ್ಟು ಸೀರಿಯಸ್ ಅಲ್ಲದ ಕಿರಿಕಿರಿಗಳ ವಿಷಯದಲ್ಲಿ. ನಿಮ್ಮ ಮಾತಲ್ಲಿ ಸತ್ಯ ಇದೆ. ಆದ್ರೆ ನಾನ್ ಕೇಳ್ತಾ ಇರೋ ಮುಖ್ಯ ಪ್ರಶ್ನೆ ಅದರ ಯೂನಿವರ್ಸಲ್ ಅಪ್ಲಿಕೇಬಿಲಿಟಿ ಬಗ್ಗೆ. ಉದಾಹರಣೆಗೆ, ಈಗ ಪವರ್ ರಿಲೇಶನ್ಶಿಪ್ಸ್ನಲ್ಲಿ ಇಂಬ್ಯಾಲೆನ್ಸ್ ಇದ್ದಾಗ, ಅಂದ್ರೆ ಒಬ್ಬ ಮೇಲಧಿಕಾರಿ ಕಿರುಕುಳ ಕೊಡ್ತಾ ಇದ್ರೆ, ಅದನ್ನ ಸುಮ್ನೆ ಸಹಿಸ್ಕೊಂಡ್ರೆ ಅದನ್ನು ಒಪ್ಪಿಗೆ ಅಂತಾನೆ ತಿಳ್ಕೊಳ್ಳೋ ಅಪಾಯ ಇಲ್ವಾ? ಅಥವಾ ಪಬ್ಲಿಕ್ ಪ್ಲಾಟ್ಫಾರ್ಮ್ನಲ್ಲಿ ನಮ್ಮ ಬಗ್ಗೆ ಸುಳ್ಳು ಆರೋಪ ಬಂದಾಗ ಸುಮ್ನಿದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ಹಾಗೆ ಆಗೋದಿಲ್ವಾ? ಸತತವಾಗಿ ನಿರ್ಲಕ್ಷ್ಯ ಮಾಡೋದು ಕೆಲವೊಮ್ಮೆ ಪ್ರಾಬ್ಲಮ್ ಸಾಲ್ವ್ ಮಾಡೋ ಬದಲು ಅದು ಒಳಗೊಳಗೆ ಬೆಳೆದು ದೊಡ್ಡದಾಗೋಕೆ ಬಿಟ್ಟಾಗಾಕ್ಬೋದು.
ಫಾರ್ ಎಕ್ಸಾಂಪಲ್, ವರ್ಕ್ ಪ್ಲೇಸ್ನಲ್ಲಿ ಕಂಟಿನ್ಯೂಸ್ ಆಗಿ ನಡೆಯೋ ಸಣ್ಣ ಪುಟ್ಟ ತಾರತಮ್ಯ, ಮೈಕ್ರೋ ಅಗ್ರೆಷನ್ಸ್ ಅಂತಾರಲ್ಲ, ಅದನ್ನ ನಿರ್ಲಕ್ಷಿಸ್ತಾನೆ ಹೋದ್ರೆ ಅದು ಲಾಂಗ್ ರನ್ನಲ್ಲಿ ನಮ್ಮ ಮೆಂಟಲ್ ಹೆಲ್ತ್ ಮತ್ತೆ ಕೆರಿಯರ್ ಮೇಲೆ ಸೀರಿಯಸ್ ಎಫೆಕ್ಟ್ ಮಾಡ್ಬೋದು. ಮೂಲದ ಹನ್ನೊಂದನೇ ಸಲಹೆಯಲ್ಲೇ ಹೇಳಿದ ಹಾಗೆ, ಶಾಂತವಾಗಿರಿ, ಆದರೆ ನಿರ್ಭಯರಾಗಿರಿ. ಅಂದ್ರೆ ನಮ್ಮ ಬೌಂಡ್ರಿಗಳನ್ನ ಯಾರಾದರೂ ಕ್ಲಿಯರ್ ಆಗಿ ದಾಟಿದಾಗ ನಮ್ಮ ಹಕ್ಕುಗಳನ್ನ ರಕ್ಷಿಸ್ಕೊಳಕ್ಕೆ ಸ್ಪಷ್ಟವಾಗಿ, ಧೈರ್ಯವಾಗಿ ಮಾತಾಡೋದು ಅಥವಾ ರೆಸಿಸ್ಟ್ ಮಾಡೋದು ಬೇಕಾಗ್ಬೋದು. ಅಂತ ಟೈಮ್ನಲ್ಲಿ ಮೌನ ಅಥವಾ ನಿರ್ಲಕ್ಷ್ಯ ಸಾಲೋದಿಲ್ಲ. ಬಹುಶಃ ಅದು ಕೌಂಟರ್ ಪ್ರೊಡಕ್ಟಿವ್ ಕೂಡ ಆಗ್ಬೋದು.
ನೀವು ಹೇಳಿದ ಈ ಗಡಿಗಳ ಉಲ್ಲಂಘನೆ ವಿಷಯ, ಹೌದು, ಅದು ಮುಖ್ಯನೇ. ಬಹುಶಃ ಅಂಥ ಸಂದರ್ಭದಲ್ಲಿ ಮೂಲದ ಬೇರೆ ಸಲಹೆಗಳು ಹೆಚ್ಚು ರೆಲೆವೆಂಟ್ ಆಗಬಹುದು ಅನ್ಸತ್ತೆ. ನೀವು ಹೇಳಿದ ಹಾಗೆ ಬರೀ ಮೌನ ಅಥವಾ ನಿರ್ಲಕ್ಷ್ಯ ಸಾಲದೇ ಇದ್ದಾಗ ಮೂಲ ಬರೀ ತಪ್ಸ್ಕೊಳ್ಳೋದನ್ನಷ್ಟೇ ಹೇಳಲ್ಲ, ಬದಲಾಗಿ ಪಾಸಿಟಿವ್ ಆಗಿ ಆಕ್ಟ್ ಮಾಡೋದನ್ನು ಹೇಳುತ್ತೆ. ವಿಶೇಷವಾಗಿ ಕೆಲಸದಿಂದ ಉತ್ತರ ಕೊಡಿ ನಾಲ್ಕನೇ ಸಲಹೆ ಮತ್ತು ನಿಮ್ಮ ಗೆಲುವಿನಿಂದ ಅವನನ್ನು ಉರುಸಿ ಹನ್ನೆರಡನೇ ಸಲಹೆ ಅಂತ ಹೇಳಿದಾಗ. ಇದು ಕೇವಲ ಲಾಂಗ್ ಟರ್ಮ್ ಸ್ಟ್ರಾಟಜಿ ಮಾತ್ರ ಅಲ್ಲ, ಇದು ಅತ್ಯಂತ ಶಕ್ತಿಶಾಲಿ ಮತ್ತೆ ಕನ್ಸ್ಟ್ರಕ್ಟಿವ್ ವಿಧಾನ ಕೂಡ ಹೌದು. ಇದು ನಮ್ಮನ್ನ ಪ್ರತೀಕಾರ ತೀರಿಸ್ಕೋಬೇಕು ಅನ್ನೋ ನೆಗೆಟಿವ್, ವಿನಾಶಕಾರಿ ಸೈಕಲ್ನಿಂದ ಹೊರಗೆ ತರುತ್ತೆ. ನಮ್ಮ ಅಮೂಲ್ಯವಾದ ಎನರ್ಜಿಯನ್ನ ಪೂರ್ತಿಯಾಗಿ ಪಾಸಿಟಿವ್ ದಿಕ್ಕಿನಲ್ಲಿ, ನಮ್ಮ ಸ್ವಂತ ಕೆಪಾಸಿಟಿ ಹೆಚ್ಚಿಸ್ಕೊಳ್ಳೋ ಕಡೆಗೆ, ನಮ್ಮ ಗೋಲ್ಸ್ ರೀಚ್ ಮಾಡೋ ಕಡೆಗೆ ಫೋಕಸ್ ಮಾಡೋಕೆ ಅನುವು ಮಾಡಿಕೊಡುತ್ತೆ. ಮೂಲದ ಆರನೇ ಸಲಹೆಯ ತಿರುಳೇ ಇದು ಅಲ್ವಾ? ನಮ್ಮ ಯಶಸ್ಸೇ ಬೆಸ್ಟ್ ಉತ್ತರ, ಬೆಸ್ಟ್ ರಿವೆಂಜ್. ಇದಕ್ಕೆ ಬೇರೆ ಯಾವ ಮಾತುಗಳು, ವಾದಗಳು ಬೇಕೇ ಇಲ್ಲ. ನಮ್ಮ ಸಾಧನೆಗಳೇ ಮಾತಾಡ್ತವೆ.
ಅದು ಕೇಳೋಕೆ ತುಂಬಾನೇ ಅಟ್ರಾಕ್ಟಿವ್ ಮತ್ತೆ ತಾತ್ವಿಕವಾಗಿ ನೋಡಿದ್ರೆ ಶ್ರೇಷ್ಠವಾದ ವಿಚಾರ ನಿಜ. ದೀರ್ಘಾವಧಿಯಲ್ಲಿ ತಮ್ಮ ಯಶಸ್ಸಿನಿಂದಲೇ ವಿರೋಧಿಗಳಿಗೆ ಉತ್ತರ ಕೊಟ್ಟಿರೋ ಎಷ್ಟೋ ಉದಾಹರಣೆಗಳು ಇವೆ ನಮ್ಮ ಮುಂದೆ. ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ತಕ್ಷಣದ ಸೀರಿಯಸ್ ಸಮಸ್ಯೆಗಳನ್ನ ಎದುರಿಸೋಕೆ ಈ ಸ್ಟ್ರಾಟಜಿ ಎಷ್ಟು ವರ್ಕೌಟ್ ಆಗತ್ತೆ? ಈಗ ಉದಾಹರಣೆಗೆ, ಪಬ್ಲಿಕ್ ಆಗಿ ನಿಮ್ಮ ಹೆಸರು ಕೆಡಿಸೋ ಥರ ಸುದ್ದಿ ಹಬ್ಬಿಸಿದ್ರೆ, ಅಥವಾ ನಿಮ್ಮ ಇಂಟೆಲೆಕ್ಚುಯಲ್ ಪ್ರಾಪರ್ಟಿನ ಯಾರಾದರೂ ಕದ್ರೆ, ಅಥವಾ ಆನ್ಲೈನ್ನಲ್ಲಿ ಕಂಟಿನ್ಯೂಸ್ ಆಗಿ ಹೆರಾಸ್ ಮಾಡ್ತಾ ಇದ್ರೆ, ನನ್ನ ಯಶಸ್ಸು ಫ್ಯೂಚರ್ನಲ್ಲಿ ಉತ್ತರ ಕೊಡುತ್ತೆ ಅಂತ ಕಾಯ್ತಾ ಕೂರೋದು ಸರಿನಾ? ಯಶಸ್ಸು ಬರೋಕೆ ಟೈಮ್ ಬೇಕು. ಆ ಮಧ್ಯದ ಟೈಮ್ನಲ್ಲಾಗೋ ಡ್ಯಾಮೇಜ್ನ ತಡೆಯೋದು ಹೇಗೆ? ಪ್ರೆಸೆಂಟ್ನಲ್ಲಿ ನಡೀತಿರೋ ಅನ್ಯಾಯವನ್ನ, ಸಮಸ್ಯೆಯನ್ನ ಪೂರ್ತಿಯಾಗಿ ಇಗ್ನೋರ್ ಮಾಡೋದು ಕೆಲವೊಮ್ಮೆ ಡೇಂಜರಸ್ ಆಗ್ಬೋದು. ಯಾರಾದರೂ ನಿಮ್ಮ ಬಗ್ಗೆ ಸಿಸ್ಟಮ್ಯಾಟಿಕ್ ಆಗಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ರೆ, ನಿಮ್ಮ ಫ್ಯೂಚರ್ ಸಕ್ಸಸ್ಗೋಸ್ಕರ ವೇಟ್ ಮಾಡೋ ಬದಲು ತಕ್ಷಣವೇ ಸತ್ಯ ಏನು ಅಂತ ಕ್ಲಾರಿಫೈ ಮಾಡೋದು, ಬೇಕಿದ್ರೆ ಲೀಗಲ್ ಆಕ್ಷನ್ ತಗೊಳ್ಳೋದು ಅನಿವಾರ್ಯ ಆಗ್ಬೋದು. ಇನ್ನ ಮೂಲಕ ಉತ್ತರ ಕೊಡೋದು ಒಂದು ಇಂಪಾರ್ಟೆಂಟ್ ಡೈಮೆನ್ಷನ್ ನಿಜ. ಆದ್ರೆ ಅದು ಎಲ್ಲಾ ಸಂದರ್ಭಕ್ಕೂ ಒಂದೇ ಅಥವಾ ತಕ್ಷಣದ ಪರಿಹಾರ ಆಗಲಾರದು.
ಹ್ಮ್ ನೀವು ತಕ್ಷಣದ ಪ್ರತಿಕ್ರಿಯೆ ಬೇಕು ಅಂತ ಹೇಳ್ತಿದ್ದೀರಿ. ಇಲ್ಲಿ ಮೂಲ ಬಹುಶಃ ಭಾವನಾತ್ಮಕವಾಗಿ ರಿಯಾಕ್ಟ್ ಮಾಡೋದ್ರಲ್ಲಿರೋ ಅಪಾಯದ ಬಗ್ಗೆ ಎಚ್ಚರಿಸುತ್ತೆ. ಉದಾಹರಣೆಗೆ ಸಲಹೆ ಮೂರು, ಕೂಲಾಗಿರಿ ಅಂತ.
ತಕ್ಷಣ ರಿಯಾಕ್ಟ್ ಮಾಡೋ ಭರದಲ್ಲಿ ನಾವು ನಮ್ಮ ಕಂಟ್ರೋಲನ್ನ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಬಹುಶಃ ಇಲ್ಲೇ ಮೂಲದಲ್ಲಿನ ಒಂಬತ್ತನೇ ಸಲಹೆ, ಯಾವಾಗ್ಲೂ ಸಭ್ಯತೆಯಿಂದ ಇರಿ, ಹೆಚ್ಚು ರೆಲೆವೆಂಟ್ ಆಗೋದು. ಎದುರಾಳಿ ಎಷ್ಟೇ ಕೆಟ್ಟದಾಗಿ ನಡ್ಕೊಂಡ್ರೂ ಕಷ್ಟದ ಪರಿಸ್ಥಿತಿಯಲ್ಲೂ ನಾವು ನಮ್ಮ ಸಭ್ಯತೆಯನ್ನ, ನಮ್ಮ ಘನತೆಯನ್ನ ಕಾಪಾಡಿಕೊಳ್ಳೋದಿದೆಯಲ್ಲ, ಅದು ನಮ್ಮ ನೈತಿಕ ಶ್ರೇಷ್ಠತೆಯನ್ನ ತೋರಿಸುತ್ತೆ. ಇದು ನಮ್ಮ ಇನ್ನರ್ ಸ್ಟ್ರೆಂತ್ನ ಸಂಕೇತ. ಕೆಲವೊಮ್ಮೆ ನಮ್ಮ ಈ ಸ್ಥಿರವಾದ ಶಾಂತ ಸಭ್ಯ ನಡವಳಿಕೆಯೇ ಎದುರಾಳಿಯನ್ನ ಒಂಥರ ನಿಶ್ಶಸ್ತ್ರಗೊಳಿಸಬಹುದು, ಅವರನ್ನ ಇಂಟರ್ನಲಿ ಅನ್ಸ್ಟೇಬಲ್ ಮಾಡಬಹುದು, ಅವರಿಗೆ ತಮ್ಮ ನಡತೆಯೇ ಸರಿಯಿಲ್ಲ ಅನ್ನೋ ಅರಿವು ಮೂಡಿಸಬಹುದು. ಇದು ಅವರನ್ನ ಸೋಲ್ಸೋ ಒಂದು ಸಟಿಲ್ ವೇ ಕೂಡ ಹೌದು. ನೀವು ಹೇಳೋ ಸಭ್ಯತೆಯ ಮಹತ್ವವನ್ನ ನಾನು ಒಪ್ಪಿಕೊಳ್ತೇನೆ. ಕಾನ್ಫ್ಲಿಕ್ಟ್ ಟೈಮ್ನಲ್ಲೂ ನಮ್ಮ ಹ್ಯುಮಾನಿಟಿಯನ್ನ ಕಾಪಾಡ್ಕೊಳ್ಳೋದು ಮುಖ್ಯ. ಆದರೆ ಸಭ್ಯತೆಯನ್ನೇ ಒಂದು ಅಸ್ತ್ರವಾಗಿ ಯೂಸ್ ಮಾಡಿ ನಮ್ಮನ್ನ ಶೋಷಣೆ ಮಾಡೋಕೆ ಅಥವಾ ನಮ್ಮ ಹಕ್ಕುಗಳನ್ನ ತುಳಿಯೋಕೆ ಬೇರೆಯವರಿಗೆ ಅವಕಾಶ ಕೊಡಬಾರ್ದು ಅನ್ನೋದು ನನ್ನ ಕಳಕಳಿ. ಸಭ್ಯತೆ ಅಂದ್ರೆ ಎಲ್ಲವನ್ನೂ ಸಹಿಸ್ಕೊಂಡು ಕೂರೋದು ಅಂತಲ್ಲ. ಇಲ್ಲಿ ಮತ್ತೆ ಮೂಲದ ಹನ್ನೊಂದನೇ ಸಲಹೆಯನ್ನೇ ನೆನ್ಪಿಸ್ಕೋಬೇಕು. ಶಾಂತವಾಗಿರಿ, ಆದ್ರೆ ನಿರ್ಭಯರಾಗಿರಿ. ಇದರ ಆಳವಾದ ಅರ್ಥ ಏನು? ಶಾಂತವಾಗಿರೋದು ಮುಖ್ಯ, ನಿಜ. ಆದ್ರೆ ನಮ್ಮ ಮೇಲೆ ಅನ್ಯಾಯ ಆದಾಗ, ನಮ್ಮ ಹಕ್ಕುಗಳನ್ನ ಕಿತ್ಕೊಂಡಾಗ ಹೆದರದೆ ದೃಢವಾಗಿ ನಿಲ್ಲೋದು, ಮಾತಾಡೋದು ಅಷ್ಟೇ ಇಂಪಾರ್ಟೆಂಟ್. ಈ ದೃಢವಾದ ನಿಲುವು ಕೆಲವೊಮ್ಮೆ ಹೊರಗಿಂದ ನೋಡೋರಿಗೆ ಟ್ರೆಡಿಷನಲ್ ಸಭ್ಯತೆಯ ಚೌಕಟ್ಟನ್ನ ಸ್ವಲ್ಪ ಮೀರಿದ ಹಾಗೆ ಕಾಣಿಸ್ಬೋದು. ಆದ್ರೆ ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ, ನ್ಯಾಯಕ್ಕೋಸ್ಕರ ನಿಲ್ಲೋದು ಅಸಭ್ಯತೆ ಅಲ್ಲ. ಸಭ್ಯತೆ ಹೆಸರಲ್ಲಿ ಅನ್ಯಾಯವನ್ನ ಸುಮ್ಮನೆ ಒಪ್ಕೊಂಡ ಹಾಗೆ ಮಾಡೋದು ಸರಿಯಲ್ಲ. ನಮ್ಮ ನಿಲುವನ್ನ ಕ್ಲಿಯರ್ ಆಗಿ ಹೇಳುವಾಗಲೂ ನಾವು ರೆಸ್ಪೆಕ್ಟ್ಫುಲ್ ಆಗಿರ್ಬೋದು, ಆದ್ರೆ ಅದಕ್ಕೆ ದೃಢತೆಯ ಸಪೋರ್ಟ್ ಬೇಕೇ ಬೇಕು. ಸೊ ಸಭ್ಯತೆ ಮತ್ತು ದೃಢತೆ ಒಟ್ಟಿಗೆ ಹೋಗ್ಬೇಕು. ಬಹುಶಃ ನಮ್ಮ ವಾದಗಳ ಮುಖ್ಯ ಪಾಯಿಂಟ್ಸ್ ಇಲ್ಲಿ ಕ್ಲಿಯರ್ ಆಗ್ತಾ ಇದೆ. ನನ್ನ ಒಟ್ಟಾರೆ ವಾದದ ಸಾರಾಂಶ ಏನಂದ್ರೆ, ಮೂಲದಲ್ಲಿ ಒತ್ತಿ ಹೇಳಿರೋ ಪ್ರಿನ್ಸಿಪಲ್ಸ್ ಅಂದ್ರೆ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಯಾವ ಕಾರಣಕ್ಕೂ ಬಿಟ್ಟುಕೊಡದೇ ಇರೋದು, ಸಲಹೆ ಎಂಟು. ಯಾವುದೇ ಪರಿಸ್ಥಿತಿಯಲ್ಲೂ ಕೂಲಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋ ಮನಸ್ಥಿತಿ ಇಟ್ಕೊಳ್ಳೋದು, ಸಲಹೆ ಮೂರು. ಮತ್ತು ನಮ್ಮ ಅಮೂಲ್ಯವಾದ ಮೆಂಟಲ್ ಹಾಗೂ ಇಮೋಷನಲ್ ಎನರ್ಜಿಯನ್ನ ನಮ್ಮ ಗೋಲ್ಸ್ ಕಡೆಗೆ, ನಮ್ಮ ಗ್ರೋತ್ ಕಡೆಗೆ ಫೋಕಸ್ ಮಾಡೋದು, ಸಲಹೆ ಏಳು. ಇವು ವ್ಯಕ್ತಿಯ ಒಳಗಿನ ಶಕ್ತಿ, ರೆಸಿಲಿಯನ್ಸ್ ಮತ್ತೆ ಮೆಂಟಲ್ ವೆಲ್ಬೀಯಿಂಗ್ನ ಹೆಚ್ಚಿಸೋ ಯೂನಿವರ್ಸಲ್ ಪ್ರಿನ್ಸಿಪಲ್ಸ್. ಈ ಒಳಗಿನ ಶಕ್ತಿಯೇ ನಿಜವಾದ ಬಲ. ಆದ್ದರಿಂದ ಈ ಪ್ರಿನ್ಸಿಪಲ್ಸ್ ಮೇಲೇನೆ ನಿಂತಿರೋ ಪರೋಕ್ಷ ತಂತ್ರಗಳು, ಅಂದ್ರೆ ಮೌನ, ನಿರ್ಲಕ್ಷ್ಯ, ಯಶಸ್ಸಿನ ಮೇಲೆ ಗಮನ, ಇವು ಬಹುತೇಕ ಎಲ್ಲಾ ವೈಯಕ್ತಿಕ ಸಂಘರ್ಷದ ಸಂದರ್ಭಗಳಿಗೆ ಲಾಂಗ್ ರನ್ನಲ್ಲಿ ಹೆಚ್ಚು ಬೆನಿಫಿಷಿಯಲ್ ಆಗಿರುತ್ತೆ. ಇದು ಶತ್ರುವನ್ನ ಹೊರಗಿಂದ ಸೋಲಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಳಗಿನ ಶಾಂತಿ ಮತ್ತು ಪ್ರಗತಿಯನ್ನ ಸಾಧಿಸೋ, ಅಂದ್ರೆ ನಮ್ಮನ್ನ ನಾವೇ ಗೆಲ್ಲೋ ದಾರಿಯಾಗಿದೆ.
ನೀವು ಹೇಳ್ದಾಗೆ ಈ ಪ್ರಿನ್ಸಿಪಲ್ಸ್ ಪರ್ಸನಲ್ ಲೆವೆಲ್ನಲ್ಲಿ ಇನ್ನರ್ ಸ್ಟ್ರೆಂತ್ ಬಿಲ್ಡ್ ಮಾಡಕ್ಕೆ, ಇಮೋಷನಲ್ ಸ್ಟೆಬಿಲಿಟಿ ತರೋಕೆ ಬಹಳ ಮುಖ್ಯ ಮತ್ತೆ ವ್ಯಾಲ್ಯೂಬಲ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮ ಚರ್ಚೆಯ ಸ್ಕೋಪ್ನ
ಕೇವಲ ವ್ಯಕ್ತಿ ವ್ಯಕ್ತಿ ನಡುವಿನ ಕಾನ್ಫ್ಲಿಕ್ಟ್ಗೆ ಸೀಮಿತ ಮಾಡದೆ ಸ್ವಲ್ಪ ದೊಡ್ಡದಾಗಿ ನೋಡೋದಾದ್ರೆ, ಎಲ್ಲಾ ಕಾನ್ಫ್ಲಿಕ್ಟ್ಗಳು ಅಷ್ಟು ಸಿಂಪಲ್ ಆಗಿರೋಲ್ಲ. ಸ್ವಲ್ಪ ಕಾಂಪ್ಲೆಕ್ಸ್ ಆದ ಸಂದರ್ಭಗಳನ್ನ ಯೋಚನೆ ಮಾಡೋಣ. ಉದಾಹರಣೆಗೆ ಸಿಸ್ಟಮಿಕ್ ಡಿಸ್ಕ್ರಿಮಿನೇಷನ್, ಅಂದ್ರೆ ವ್ಯವಸ್ಥಿತವಾದ ತಾರತಮ್ಯ, ಅಥಾರಿಟಿ ದುರುಪಯೋಗ, ಅಬ್ಯೂಸ್ ಆಫ್ ಪವರ್, ಅಥವಾ ಗುಂಪು ಆಧಾರಿತ ದ್ವೇಷ ಮತ್ತು ಹಿಂಸೆ. ಇಂತಹ ದೊಡ್ಡ ಸ್ಕೇಲ್ನ ಸಿಸ್ಟಮಿಕ್ ಸಮಸ್ಯೆಗಳ ವಿಷಯದಲ್ಲಿ ಕೇವಲ ಪರ್ಸನಲ್ ಲೆವೆಲ್ನ ಪರೋಕ್ಷ ತಂತ್ರಗಳು, ಸುಮ್ಮನೆ ಇರೋದು, ನಿರ್ಲಕ್ಷ್ಯ ಮಾಡೋದು ಅಥವಾ ವೈಯಕ್ತಿಕ ಯಶಸ್ಸಿನ ಮೇಲೆ ಮಾತ್ರ ಗಮನ ಕೊಡೋದು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್? ಬಹುಶಃ ಇಲ್ಲಿ ಅವು ಸಾಲೋದಿಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ಪರ್ಸನಲ್ ರೆಸಿಸ್ಟೆನ್ಸ್ ಜೊತೆಗೆ ಹೆಚ್ಚು ಆರ್ಗನೈಸ್ಡ್ ಆದ, ಕಲೆಕ್ಟಿವ್ ಆದ, ಡೈರೆಕ್ಟ್ ಆದ ಪ್ರತಿಭಟನೆ, ಲೀಗಲ್ ಫೈಟ್ ಅಥವಾ ಆಕ್ಟಿವ್ ಡಿಫೆನ್ಸಿವ್ ಕ್ರಮಗಳು ಬೇಕಾಗ್ಬೋದು. ಮೂಲದಲ್ಲಿರೋ ಸಲಹೆಗಳು ಮುಖ್ಯವಾಗಿ ಪರ್ಸನಲ್ ಲೆವೆಲ್ನ ವಿರೋಧಿಗಳನ್ನ ಅಥವಾ ಸನ್ನಿವೇಶಗಳನ್ನ ಗಮನದಲ್ಲಿಟ್ಕೊಂಡು ಮಾಡಿದಾಗೆ ಕಾಣಿಸುತ್ತೆ. ಅವು ಈ ಥರದ ದೊಡ್ಡ ಸೋಷಿಯಲ್ ಅಥವಾ ಪೊಲಿಟಿಕಲ್ ಡೈಮೆನ್ಷನ್ ಇರೋ ಕಾನ್ಫ್ಲಿಕ್ಟ್ಗಳನ್ನ ಎದುರಿಸೋಕೆ ಬೇಕಾದ ಗೈಡೆನ್ಸ್ ಕೊಡ್ತಾವಾ ಅನ್ನೋದೊಂದು ಸೀರಿಯಸ್ ಪ್ರಶ್ನೆ. ಬಹುಶಃ ಈ ಮೂಲ ಆ ಥರದ ಸಂದರ್ಭಗಳನ್ನ ಅಡ್ರೆಸ್ ಮಾಡಿಯೇ ಇರ್ಲಿಕ್ಕಿಲ್ಲ. ಆದರೆ ನಾವು ಯೂನಿವರ್ಸಾಲಿಟಿ ಬಗ್ಗೆ ಮಾತಾಡುವಾಗ ಈ ತಂತ್ರಗಳ ಅಪ್ಲಿಕೇಬಿಲಿಟಿಯ ಲಿಮಿಟ್ಸ್ನ ಗುರುತಿಸೋದು ತುಂಬಾ ಮುಖ್ಯ.
ಸರಿ, ಒಟ್ಟಾರೆಯಾಗಿ ನಮ್ಮ ಚರ್ಚೆಯ ಕೊನೆಯಲ್ಲಿ ನನ್ನ ನಿಲುವನ್ನ ಮತ್ತೆ ಹೇಳೋದಾದ್ರೆ, ನಮ್ಮ ಮೂಲ ಸಾಮಗ್ರಿ ಸೂಚಿಸೋ ದಾರಿ ಅಂದ್ರೆ ಸೆಲ್ಫ್ ಕಂಟ್ರೋಲ್, ತಾಳ್ಮೆ, ಅರ್ಥ ಇಲ್ಲದ ವಾದಗಳಿಂದ ದೂರ ಇರೋಕೆ ಮೌನ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸ್ವಂತ ಶಕ್ತಿ, ಸಾಮರ್ಥ್ಯ ಮತ್ತೆ ಯಶಸ್ಸಿನ ಮೇಲೆ ಪೂರ್ತಿ ಗಮನ ಕೊಡೋದು. ಇವು ಎದುರಾಳಿಗಳನ್ನ ಮತ್ತೆ ಕಷ್ಟದ ಸಂದರ್ಭಗಳನ್ನ ನಿಭಾಯಿಸೋಕೆ ಅತ್ಯಂತ ಸಸ್ಟೈನಬಲ್, ಪ್ರಬುದ್ಧ ಮತ್ತೆ ಕೊನೆಗೆ ಪವರ್ಫುಲ್ ಆದ ದಾರಿಗಳಂತ ನನ್ನ ನಂಬಿಕೆ. ಇದು ಹೊರಗಿನ ಪ್ರಚೋದನೆಗಳಿಂದ ನಮ್ಮ ಒಳಗಿನ ಶಾಂತಿಯನ್ನ, ನಮ್ಮ ಬ್ಯಾಲೆನ್ಸ್ನ ಕಾಪಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ ಮತ್ತು ಲಾಂಗ್ ರನ್ನಲ್ಲಿ ನಮ್ಮ ಮೆಂಟಲ್ ಹೆಲ್ತ್, ಪರ್ಸನಲ್ ಗ್ರೋತ್ ಮತ್ತೆ ಒಟ್ಟಾರೆ ಯಶಸ್ಸಿಗೆ ತುಂಬಾ ಪೂರಕವಾಗಿದೆ. ಶತ್ರುವನ್ನು ಸೋಲಿಸೋ ಬೆಸ್ಟ್ ದಾರಿ ಅಂದ್ರೆ ನಮ್ಮ ಆಂತರಿಕ ಸ್ಥಿರತೆಯನ್ನ ಕಾಪಾಡ್ಕೊಂಡು ನಮ್ಮನ್ನ ನಾವೇ ಎತ್ತರಕ್ಕೆ ಬೆಳೆಸ್ಕೊಳ್ಳೋದು.
ಹ್ಮ್ ನನ್ನ ಕೊನೆಯ ಅಭಿಪ್ರಾಯ ಏನಂದ್ರೆ, ಈ ಪರೋಕ್ಷ ತಂತ್ರಗಳು, ಮೌನ, ನಿರ್ಲಕ್ಷ್ಯ, ಸೆಲ್ಫ್ ಇಂಪ್ರೂವ್ಮೆಂಟ್ ಖಂಡಿತವಾಗಿಯೂ ಅವುಗಳದೇ ಆದ ಇಂಪಾರ್ಟೆಂಟ್ ಜಾಗವನ್ನ ಹೊಂದಿವೆ ಮತ್ತೆ ಅನೇಕ ಪರ್ಸನಲ್ ಸಂದರ್ಭಗಳಲ್ಲಿ ತುಂಬಾ ಯೂಸ್ಫುಲ್ ಮತ್ತೆ ಬುದ್ಧಿವಂತಿಕೆಯ ನಡೆ ಅನ್ನೋದನ್ನ ನಾನು ಒಪ್ಕೊಳ್ತೀನಿ. ಅವು ನಮ್ಮ ಅಮೂಲ್ಯವಾದ ಎನರ್ಜಿಯನ್ನ ಕಾಪಾಡೋಕೆ ಮತ್ತೆ ಬೇಡದ ನೆಗೆಟಿವಿಟಿಯಿಂದ ದೂರ ಇರೋಕೆ ಖಂಡಿತವಾಗಿಯೂ ಹೆಲ್ಪ್ ಮಾಡ್ತವೆ. ಆದಾಗ್ಲೂ ಅವುಗಳನ್ನ ಎಲ್ಲಾ ಸಂದರ್ಭಗಳಿಗೂ, ಎಲ್ಲಾ ಥರದ ಸಮಸ್ಯೆಗಳಿಗೂ ಅಪ್ಲೈ ಆಗೋ ಒಂದೇ ಅಥವಾ ಯೂನಿವರ್ಸಲ್ ಸೊಲ್ಯೂಷನ್ ಅಂತ ಪರಿಗಣಿಸೋಕೆ ಸಾಧ್ಯವಿಲ್ಲ. ಪರಿಸ್ಥಿತಿಯ ರಿಯಾಲಿಟಿ, ಎದುರಾಳಿಯ ವರ್ತನೆಯ ತೀವ್ರತೆ ಮತ್ತೆ ಸ್ವರೂಪ ಹಾಗೂ ನಮ್ಮ ಪ್ರತಿಕ್ರಿಯೆ ಅಥವಾ ಪ್ರತಿಕ್ರಿಯಿಸದೇ ಇರೋದು ಉಂಟು ಮಾಡಬಹುದಾದ ಪಾಸಿಟಿವ್ ಎಫೆಕ್ಟ್ಸ್ನ ಕೇರ್ಫುಲ್ ಆಗಿ ಅನಲೈಸ್ ಮಾಡಿ, ಕೆಲವೊಮ್ಮೆ ಹೆಚ್ಚು ಡೈರೆಕ್ಟ್ ಆದ ಕಮ್ಯುನಿಕೇಷನ್, ಗಟ್ಟಿಯಾದ ಬೌಂಡ್ರಿ ಸೆಟ್ಟಿಂಗ್ ಅಥವಾ ನಮ್ಮನ್ನ ಮತ್ತೆ ನಮ್ಮ ಹಕ್ಕುಗಳನ್ನು ರಕ್ಷಿಸ್ಕೊಳ್ಳೋಕೆ ಆಕ್ಟಿವ್ ಆದ, ಕೆಲವೊಮ್ಮೆ ರೆಸಿಸ್ಟೆನ್ಸ್ ತೋರಿಸೋ ನಿಲುವನ್ನ ತಗೊಳ್ಳೋದು ಅನಿವಾರ್ಯ ಆಗ್ಬೋದು.
ಸಂದರ್ಭಕ್ಕೆ ತಕ್ಕ ಹಾಗೆ ನಮ್ಮ ರೆಸ್ಪಾನ್ಸ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋ ವಿವೇಚನೆ ಮತ್ತೆ ಫ್ಲೆಕ್ಸಿಬಿಲಿಟಿಯೇ ಬಹುಶಃ ಇಲ್ಲಿ ಅತ್ಯಂತ ಮುಖ್ಯವಾದದ್ದು.
ಖಚಿತವಾಗಿ. ವಿರೋಧಿಗಳನ್ನ ಅಥವಾ ಕಷ್ಟದ ಸಂದರ್ಭಗಳನ್ನ ಎದುರಿಸೋ ಸ್ಟ್ರಾಟಜಿ ವಿಷಯ ಇದೆಯಲ್ಲ, ಇದು ತುಂಬನೇ ಕಾಂಪ್ಲೆಕ್ಸ್, ಮಲ್ಟಿಫೇಸೆಟೆಡ್. ಅದಕ್ಕೆ ಒಂದೇ ಒಂದು ಸರಿಯಾದ ಅಥವಾ ಎಲ್ಲಾ ಕಾಲಕ್ಕೂ ಸರಿಹೊಂದೋ ಉತ್ತರ ಕೊಡೋದು ಕಷ್ಟಸಾಧ್ಯ.
ಹೌದು, ನಮ್ಮ ಗಮನದಲ್ಲಿದ್ದ ಮೂಲ ಸಾಮಗ್ರಿಯು ಒಂದು ಸ್ಟ್ರಾಂಗ್ ಆದ ಮತ್ತು ಅನೇಕರಿಗೆ, ಎಸ್ಪೆಷಲಿ ಪರ್ಸನಲ್ ಕಾನ್ಫ್ಲಿಕ್ಟ್ಸ್ನಲ್ಲಿ ಯೂಸ್ಫುಲ್ ಆಗಬಹುದಾದ ದೃಷ್ಟಿಕೋನವನ್ನ, ಅಂದ್ರೆ ಪರೋಕ್ಷ ಮತ್ತು ಸ್ವಕೇಂದ್ರಿತ ಮಾರ್ಗವನ್ನ ತುಂಬಾ ಕ್ಲಿಯರ್ ಆಗಿ ಮುಂದಿಡುತ್ತೆ. ಆದರೆ ಅದರ ಅಪ್ಲಿಕೇಬಿಲಿಟಿ, ಅದರ ಲಿಮಿಟೇಷನ್ಸ್ ಮತ್ತೆ ಆಲ್ಟರ್ನೇಟಿವ್ ಪಾಸಿಬಿಲಿಟೀಸ್ ಬಗ್ಗೆ ನಾವು ಇವತ್ತು ಮಾಡದ ಹಾಗೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ಸ್ಗಳಿಂದ ಯೋಚನೆ ಮಾಡೋದು, ಚರ್ಚೆ ಮಾಡೋದು ನಮ್ಮ ತಿಳುವಳಿಕೆಯನ್ನ ಇನ್ನಷ್ಟು ವಿಸ್ತರಿಸುತ್ತೆ. ಯಾವುದೇ ಪರಿಸ್ಥಿತಿಯನ್ನ ಎದುರಿಸೋಕೆ ನಮ್ಮನ್ನ ಹೆಚ್ಚು ರೆಡಿ ಮಾಡೋಕೆ ಇದು ಸಹಾಯ ಮಾಡುತ್ತೆ. ಈ ವಿಷಯದಲ್ಲಿ ಖಂಡಿತವಾಗಿಯೂ ಇನ್ನಷ್ಟು ಆಳವಾಗಿ ನೋಡೋಕೆ, ಅನಲೈಸ್ ಮಾಡೋಕೆ ಸಾಕಷ್ಟು ಸ್ಕೋಪ್ ಇದೆ.